ನಮಸ್ಕಾರ. ನಾನಿವತ್ತಿನ ದಿವಸ ಕಡಬ ದಕ್ಷಿಣ ಕನ್ನಡ ಕ್ಷೇತ್ರದ ಒಂದು ಹೊಸ ತಾಲೂಕಿನಲ್ಲಿ ಪಟ್ಟಣ ಪಂಚಾಯತ್ ಪಂಚಾಯತಿ ಚುನಾವಣೆಗೋಸ್ಕರ ನಾನಿಲ್ಲಿ ನಮ್ಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ, ಅವ್ರನ್ನೆಲ್ಲ ಪರಿಶೀಲಿಸಿ ಆಯ್ಕೆ ಮಾಡಿ ಇಲ್ಲಿ ಚುನಾವಣೆಗೆ ನಿಂತ್ಕೊಳ್ಳೋಕೆ ಅಂತ ನಾವು ಇಲ್ಲಿ ಬಂದಿದ್ದೀವಿ. ನಾನು ಸಹ ರವಿಕುಮಾರು. ಈ ಒಂದು ವಿಡಿಯೋ ವಿಶೇಷವಾಗಿ ನಮ್ಮ ಎಲ್ಲ ಆಮ್ ಆದ್ಮಿ ಪಕ್ಷದ ಕರ್ನಾಟಕ ರಾಜ್ಯದ ಕಾರ್ಯಕರ್ತರಿಗೆ ಇದು ಸಂಬೋಧನೆ. ತಮಗೆ ತಿಳಿದಂಗೆ ಆ, ಕೋಲಾರ ಜಿಲ್ಲೆಯಲ್ಲಿ ವೇಮಗಲ್ ಹಾಗೂ ಚಿಕ್ಕಮಗಳೂರಿನಲ್ಲಿ ಅಜ್ಜಂಪುರ, ಹಾವೇರಿಯಲ್ಲಿ ರಟ್ಟಿಹಳ್ಳಿ ಹಾಗೂ ಆ, ಕಲಬುರಗಿನಲ್ಲಿ ಕಾಳಗಿ, ಆಮೇಲೆ ದಕ್ಷಿಣ ಕನ್ನಡದಲ್ಲಿ ಕಡಬ, ಈ ಐದು ಪಟ್ಟಣ ಪಂಚಾಯತಿ ಚುನಾವಣೆಗಳು ಐದನೇ ತಾರೀಕು ನಾಮಿನೇಷನ್ ಫೈಲಿಂಗು, ನಾಮಪತ್ರ ಸಲ್ಲಿಕೆ ಹಾಗೂ ಹದಿನೇಳನೇ ತಾರೀಕು ಚುನಾವಣೆ ನಡೆಯಲಿದೆ. ಇದರ ಫಲಿತಾಂಶಗಳೆಲ್ಲ ಇಪ್ಪತ್ತನೇ ತಾರೀಕು ಬರುತ್ತೆ. ಸೊ ನಾವು ಎಲ್ಲ ಕಡೆ ಬಂದು ನಮ್ಮ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಪ್ರಚಾರ ಮಾಡಿ. ಇದು ನಮ್ಮ M L A, M P election, corporate corporation election ತರ ಅಲ್ಲ. ಇದು ತುಂಬಾನೇ ಒಂದು ಪರ್ಸನಲ್ ಎಲೆಕ್ಷನ್. ವೈಯಕ್ತಿಕವಾಗಿ ಯಾರಿಗೆ ಒಂದು ಒಂದು ಸಂಬಂಧ ಇಲ್ಲಿ ಸ್ಥಳೀಯರ ಜೊತೆ ಇರುತ್ತೆ, ಆ ತರ ಒಂದು ಎಲೆಕ್ಷನ್ ಇದೆ. ಇಲ್ಲಿ ನಾವು ಹಲವಾರು ಕಾರ್ಯಕರ್ತರನ್ನ ನಾವು ಇಲ್ಲಿ ಭೇಟಿ ಮಾಡಿದ್ದೀನಿ. ಅಲ್ಲಿ ನೋಡೋಣ ಎಷ್ಟು ನಮ್ಗೆ ಸಿಗ್ತಾರೆ ಅಂತ. ಒಂದು ಒಂದಷ್ಟು ಕ್ಯಾಂಡಿಡೇಟ್ ಸಿಕ್ಕಿದ್ದಾರೆ, ಅವ್ರನ್ನೆಲ್ಲ ಈಗ ಮಾತಾಡಿಸ್ಕೊಂಡು ಇಲ್ಲಿಂದ ನಾವು ಮಂಗಳೂರು ಹೋಗಿ ನಮ್ಮ ಮಂಗಳೂರಲ್ಲಿ ಆಮ್ ಆದ್ಮಿ ಪಕ್ಷದ ತಂಡವನ್ನ ಭೇಟಿ ಮಾಡಿ ನಂತರ ಉಡುಪಿಗೂ ಹೋಗಿ ಅದಾದ್ಮೇಲೆ ನಾವು ಕಲಬುರಗಿ ಹೋಗ್ತಾ ಇದ್ದೀವಿ. ಸೊ ದಯವಿಟ್ಟು ನಾ ಎಲ್ಲ ಕಾರ್ಯಕರ್ತರಲ್ಲೂ ಆ, ಕಳಕಳಿ ಮನವಿ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಬಂದು ನಿಮ್ಮ ಸಮಯ ಹದಿನೈದನೇ ತಾರೀಕು ಸಂಜೆ ಐದು ಗಂಟೆವರೆಗೂ ಪ್ರಚಾರ ಮಾಡಬಹುದು. ಸೊ ದಯವಿಟ್ಟು ಬಂದು ಇಲ್ಲಿ ಒಂದು ನಮ್ಮ ಅಭ್ಯರ್ಥಿಗಳಿಗೆ ಒಂದು ಭರವಸೆ ತುಂಬಿ ದಯವಿಟ್ಟು ಪ್ರಚಾರ ಮಾಡಿ ಅಂತ. ಕರೆಪತ್ರ ಹಂಚೋದು ಸರಿ ಅದೊಂದು, ಆದ್ರೆ ನಮ್ಮ ಆ, ಪಕ್ಷದಿಂದ ಯಾರು ಆಯ್ಕೆ ಮಾಡ್ಕೊಂಡು ಅಭ್ಯರ್ಥಿಗಳು ಇರ್ತಾರೋ ಅವ್ರಿಗೆ ನೀವು ಪ್ರಚಾರ ಮಾಡಿ, ಅವ್ರಿಗೆ ಹೇಳಿ ಅವ್ರು ನಾವು ನ- ನಮ್ಮ ಪಕ್ಷ ನಿಮ್ ಜೊತೆ ನಿಲ್ತಾ ಇದೆ ಅಂತ. ಇಲ್ಲಿ ಚುನಾವಣೆಗೋಸ್ಕರ ದಯವಿಟ್ಟು ಎಲ್ಲರೂ ಬರಬೇಕು. ಒಂದ್ ಮೂರ್ನಾಲ್ಕು ದಿವಸ ಮುಂಚೆನೆ ನೀವು ಪ್ಲಾನ್ ಮಾಡ್ಕೊಂಡು ಬನ್ನಿ, ಇಲ್ಲೆಲ್ಲ ವ್ಯವಸ್ಥೆ ಮಾಡ್ತೀವಿ. ದಯವಿಟ್ಟು ಬಂದು ಪ್ರಚಾರ ಮಾಡಿ. ಇಲ್ಲಿ ನಾವು ಈ ಪಂಚಾಯತಿಲಿ ನಮ್ಮ ಸದಸ್ಯರನ್ನ ಗೆಲ್ಸಕ್ಕೆ ನೋಡ್ಬೇಕು ಅಂತ ನಾ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ನಮ್- ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.